ದೇಶದ ಅಭಿವೃದ್ಧಿ ಎಂದರೆ ಗ್ರಾಮದ ಸುಸ್ಥಿರ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿಯಾಗಬೇಕು. ಗ್ರಾಮದ ಅಭಿವೃದ್ಧಿ ಕಾರ್ಯಗಳಲ್ಲಿ ರಾಜಕೀಯವನ್ನು ಹೊರತುಪಡಿಸಿ ಜನರ ಸಮಸ್ಯೆಗಳನ್ನು ಬಗೆಹರಿಸುವುದು ಅತಿ ಮುಖ್ಯ ಅಂತ ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ಹೇಳಿದ್ದಾರೆ. ಹೊದ್ದೂರು ಗ್ರಾಮ ಪಂಚಾಯಿತಿಯ ಪಾಲೆಮಾಡು ಕಾನ್ಸಿರಾಮ್ಜಿ ನಗರದಲ್ಲಿ ನೂತನವಾಗಿ 2.10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಕಾಂಕ್ರೀಟ್ ರಸ್ತೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಾಲೆಮಾಡುವಿನಲ್ಲಿ ಸುಮಾರು 230 ಕುಟುಂಬಗಳಿಗೆ 9.00 ಸೆಂಟ್ನ ಅಳತೆಯ ಮನೆ ನಿವೇಶನದ ಹಕ್ಕುಪತ್ರವನ್ನು ವಿತರಿಸಿದ್ದು ಖುಷಿ ತಂದಿದೆ. ಅಧಿಕಾರಿಗಳ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು. ನಗರದಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಿಸಲು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಲಾಗುತ್ತೆ. ಸಮಾಜ ಕಲ್ಯಾಣ ಇಲಾಖೆಯ ರಾಜ್ಯದ ಸಚಿವರನ್ನ ಮತ್ತು ಮನೆ ಹಕ್ಕು ಪತ್ರ ನೀಡಲು ಸಹಕರಿಸಿದ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಸ್ಮರಿಸಿಕೊಂಡ ಶಾಸಕರು, ಜಿಲ್ಲೆಯಾದ್ಯಂತ ಬಡಜನರ ಮೂಲಭೂತ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಮುಂದಿನ ದಿನಗಳಲ್ಲಿ ಯೋಜನೆಗಳನ್ನು ಹಾಕಿಕೊಳ್ಳಲಾಗುವುದು ಎಂದರು. ಹೊದ್ದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಚ್.ಎ. ಹಂಸ, ಗ್ರಾಮ ಪಂಚಾಯತಿ ಸದಸ್ಯ ಕೆ ಮಣ್ಣಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಟೈಮಲ್ಲಿ ನಾವೇ ಸ್ವಯಂ ಘೋಷಕ್ಕೆ ನಾವು ನೋಡಿ ಈ ತರ ಸಮಸ್ಯೆ ಆಗ್ಬೇಕು, ಬಗೆಹರಿಸಬೇಕು ಅಂತ ಕೆಲವು ನಮಗೂ ಜವಾಬ್ದಾರಿ ಇದೆ, ಪ್ಲಸ್ ನಮಗೂ ಆಸೆಗಳಿರ್ತವೆ. ಖುಷಿ ಒಂದ್ ಕಡೆಯಲ್ಲಿ ಏನಂತ ಎರಡೂ ಒಂದ್ ರೀತಿಲಿ ಒಗ್ಗೂಟಿ. ಏಕಂದ್ರೆ ಹಲವಾರು ಕಡೆಯಲ್ಲಿ ನಾವು ಮಾತಾಡಿದಾಗ ರಾಜಕೀಯ ಲೆಕ್ಕಾಚಾರ ನಾವು ರಾಜಕಾರಣಿಗಳು ಮಾಡ್ತೀವಿ. ನಾವೇ ಅಭಿವೃದ್ಧಿ ಮಾಡಿದ್ರೆ ಇಷ್ಟು ಓಟ್ ಹಾಕ್ತಾರ, ಇಷ್ಟು ಓಟ್ ಆಗತ್ತು ಅಂತ. ಓಟ್ ಒಂದ್ ಕಡೆ ಇರ್ಲಿ, ಅವಶ್ಯಕತೆ ಇರಂತ ಕಡೆ, ಅವಕಾಶ ಇರಂತ ಕಡೆ ನಾವು ಯಾರ ರಾಜಕೀಯನೂ ನೋಡ್ಬೇಡು, ಜಾತಿ ನೋಡ್ಬೇಡು, ಧರ್ಮನೂ ನೋಡ್ಬೇಡು, ಅಭಿವೃದ್ಧಿ ನೇರವಾಗಿ ನಾವೇ ನಿಂತ್ಕೊಂಡು ಕೆಲಸ ಮಾಡ್ಬೇಕು ಅಂತ ನನ್ನ ಆಸೆ ಮಾತ್ರ ಅದಿದೆ. ಆ ಆಸೆ ತೀರ್ಸ್ಲಿಕ್ಕೆ ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪನವರು ನಮಗೆ ನಿರಂತರವಾಗಿ ಬೆನ್ನಿತ್ಕೊಂಡು ಆ ಡಿಪಾರ್ಟ್ಮೆಂಟ್ ಇಂದ, ಅಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಹಲವಾರು ಅಭಿವೃದ್ಧಿ ಕಾಮಗಾರಿಗೆ ನಮ್ಮ ಕೈ ಜೋಡಿಸಿದೆ ಅಂತ. ಅದಕ್ಕೋಸ್ಕರ ಮತ್ತೊಮ್ಮೆ ಸನ್ಮಾನ್ಯ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪನವರು ಕಳೆದ ನಮ್ಮಲ್ಲಿ ಉಸ್ತುವಾರಿ ಸಚಿವರು ಆಗಿದ್ರು, ಹಲವಾರು ವಿಚಾರದಲ್ಲಿ PWD ಸಚಿವರಾಗಿದ್ರು ಕಳೆದ ಬಾರಿ. ಆ ವಿಚಾರದ ಹಲವಾರು ಕಾಮಗಾರಿಗಳು ನಮ್ಮ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾಮಗಾರಿ ಕೊಡಂತ ಕೆಲಸ ನಿರಂತರವಾಗಿ ಮಾಡ್ಕೊಂಬರಂತ ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ.